ಇನ್ಹ್ಯೂಮನ್ ಆಕ್ಟ್ ಇದು. ಮೊನ್ನೆ ರೀಸೆಂಟ್ಲಿ ನೇಹಾ ಪ್ರಕರಣ ಆಯಿತು, ಅದೇ ರೀತಿಯಾಗಿದೆ ಅಂಜಲಿ ಪ್ರಕರಣ ಆಗಿರ್ತಕ್ಕಂಥದ್ದು. ಇದು ಸಮಾಜಕ್ಕೆ ಅಥವಾ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡಿಗೆ, ನಮ್ಮ ಕರ್ನಾಟಕಕ್ಕೆ ಇದು ಒಳ್ಳೇದಾಗ್ತಕ್ಕಂಥದ್ದಲ್ಲ. ಇಡೀ ಸಮಾಜದಲ್ಲಿ ಈ ಒಂದು ಸೋಷಿಯಲ್ ಎಲಿಮೆಂಟ್ ಆಗಿ ಇವೇನು ಈ ಥರ ಸ್ಥಿತಿ ಮನಸ್ಥಿತಿ ಇರ್ತಕ್ಕಂಥ ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ತಕ್ಕಂಥ ಯುವಕರುಗಳು ಏನಿದ್ದಾರೆ, ಇದಕ್ಕೆಲ್ಲೋ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದೇ ಅಲ್ಲ, ಎಲ್ಲ NGOಗಳು, ಕಾಲೇಜುಗಳು ವಿಶೇಷವಾಗಿ ಇದಕ್ಕೆ ಜಾಸ್ತಿ ನಾವು ಪ್ರಚಾರವನ್ನು ಕೊಟ್ಟು ಇಂಥ ಒಂದು ಎಲಿಮೆಂಟ್ಸ್ಗಳನ್ನ ಎಲ್ಲೆಲ್ಲಿ ಮೊದಲನೇ ಒಂದು ಸಿಂಪ್ಟಮ್ಸ್ಗಳು ಈ ಥರ ಹರಾಸ್ಮೆಂಟ್ಗಳನ್ನ ಮಾಡ್ತಕ್ಕಂಥ ಇಲ್ಲಿ ಸಿಂಪ್ಟಮ್ಸ್ಗಳು ಬರ್ತವೆ, ಅದಕ್ಕೆ ಹೆಚ್ಚಿನ ಒತ್ತು ನಾವು ಕೊಟ್ಟು ಅವರಿಗೆ ಕೇಸ್ ಕೊಡ್ತಕ್ಕಂಥದ್ದು, ಇದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದು ಮಾಡಿದ್ರೆ ಮುಂಜಾಗ್ರತವಾಗಿ ನಾವೆಲ್ಲೋ ಒಂದು ಜಾಗದಲ್ಲಿ ಸರ್ಕಾರ ಆಗಿರ್ಬೋದು, ಕಾನೂನು ಆಗಿರ್ಬೋದು ಆಗ್ಬೋದು, ಅವರಿಗೆ ಕ್ರಮ ತಗೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡಬೇಕು. ಬಟ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಒಂದು. ಎರಡನೇದು, ಈಗ ನೇಹಾ ಪ್ರಕರಣ ಆಗಿದೆ, ಅದೇ ರೀತಿಯಾದಂಥ ಒಂದು ಪ್ರಕರಣ ಮತ್ತೆ ಆಗಿರೋದ್ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಹೋಮ್ ಮಿನಿಸ್ಟರ್ ಸಾಹೇಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾದಂಥ ಸ್ಪೆಷಲ್ ಕೋರ್ಟ್ ಹಾಕಿ ಅದೇ CIDನ ಇಲ್ಲಿ ಅದಕ್ಕೊಂದು ತನಿಖೆ CIDಗೆ ಕೊಡಬೇಕಂತ, ಈ ಪ್ರಕರಣ CID ಕೊಡಬೇಕಂತ ಹೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಸರ್, ಇದು ಸರ್ಕಾರದ ಮೃದು ಧೋರಣೆಯಿಂದ ಇಂಥ ಘಟನೆಗಳಾಗ್ತಾವ ಅಂತೇಳಿ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
ಈಗ ಹೇಳ್ದ್ನಲ್ಲ, ಈ ಥರದ್ದು ಯೂಶಲಿ it is ಇದು ಯಾವ ಲೆವೆಲಿಗೆ ಹೋಗುತ್ತೆ ಅಂತ ಹೇಳಿ ಎಲ್ಲಿ ಮಾಹಿತಿ ಸಿಗೋದಿಲ್ಲ. As well as people who are ಯಾರು ಇದಕ್ಕೆ ವಿಕ್ಟಿಮ್ ಆಗ್ತಾರೆ ಅಥವಾ ಯಾರು ಈ ಥರ ಆಗ್ತಾರೆ, ಅವ್ರು ಮೊದಲು ಬಂದು ಕಂಪ್ಲೇಂಟ್ ಕೊಡಬೇಕು. ಇದು ಎಲ್ಲ ವಾಕ್ಸ್ ಆಫ್ ಲೈಫ್ನಲ್ಲಿದೆ. ಬಟ್ ಈಗ ಅವರು ಇಂಥ ಇಶ್ಯೂಸ್ಗಳನ್ನ ಡೆಫಿನೆಟ್ಲಿ ನಮ್ಮ ಮೇಲೆ ಅಲಿಗೇಷನ್ ಮಾಡೇ ಮಾಡ್ತಾರೆ.
ಅಲ್ಲ, ಇವ್ರು ಕಂಪ್ಲೇಂಟ್ ಕೊಟ್ಟಿದ್ರು ಸಹ, ಒಂದ್ ನಿಮಿಷ ರೀ, ಕಂಪ್ಲೇಂಟ್ ಕೊಟ್ಟಿದ್ರು ಸಹ ಯಾವುದೇ ಕ್ರಮ ಕೈಗೊಳ್ಳದ ಪರಿಣಾಮ ಈ ಘಟನೆ ನಡೆದಿದೆ ಅನ್ನೋದು ಆರೋಪ.
ಸರ್, ಈಗ ಇವ್ರು ಹೋಗಿ
ಅಲ್ಲ, ಅವ್ರು ಅದನ್ನ ಹೇಳಿದ್ದಾರೆ. ಅವ್ರು ನಾನು ಒಳಗೆ ಹೋದಾಗ ಅದನ್ನೇ ಹೇಳಿದ್ರು. Because April 22ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥದ್ದು. The mother and daughter ಇಲ್ಲಿರ್ತಕ್ಕಂಥ ಸಿಸ್ಟರ್ಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಅವ್ರು ಕಂಪ್ಲೇಂಟ್ ತೊಗೊಂಡಿಲ್ಲ ಅಂತಕ್ಕಂಥದ್ದು ಅವ್ರ ವಾದ. ಹಂಗಾಗಿ ಸರ್ಕಾರ ಅದಕ್ಕೆ ಕಠಿಣ ಕ್ರಮನೂ ತೊಗೊಂಡಿದೆ. ಮುಂದೆ ಅದು ಪರಿಶೀಲನೆ ಕೂಡ ಮಾಡ್ತದೆ. Whether it is right or wrong, government is definitely going to look into the matter.
Sir, ಅವಳಿ ನಗರದಲ್ಲಿ ಲಾ ಅಂಡ್ ಆರ್ಡರ್ ಏನು ಹದಗೆಟ್ಟಿದೆ ಸರ್? ಯಾಕಂದ್ರೆ ಜನವರಿಯಿಂದ ಇಲ್ಲಿವರೆಗೂ 13 ಕೊಲೆ ಆಗಿದೆ.
ಅಲ್ಲ, ಇದನ್ನ ಅಪ್ಸೆಟ್ ನೋಡಿದಾಗ ನಂಬರ್ಸ್ಗಳು ಡೆಫಿನೆಟ್ಲಿ ಆ ಥರದ್ದು ಕಾಣ್ತಾ ಇದೆ. ಬಟ್ ಖಂಡಿತವಾಗ್ಲೂ we don't say that ಹದಗೆಟ್ಟಿದೆ ಅಂತಲ್ಲ. ಇದಕ್ಕೆ ಪ್ರಿವೆಂಟಿವ್ ಏನು ಮಾಡ್ಬೇಕು ಅನ್ನೋದಕ್ಕೆ ನಾವೊಂದು ಡೆಫಿನೆಟ್ಲಿ ಹೋಮ್ ಮಿನಿಸ್ಟರ್ ಸಾಹೇಬರು ಬರ್ತಾರೆ. ಇದನ್ನು ಯಾವ ರೀತಿ ಪ್ರಿವೆಂಟ್ ಮಾಡ್ಬೇಕು, it's not only department ಅಷ್ಟೇ ಅಲ್ಲ. ಯಾಕಂದ್ರೆ ಇದಕ್ಕೆ ಎಲ್ಲ ವಾಕ್ಸ್ ಆಫ್ ಲೈಫ್ ಇದನ್ನು ಎಸ್ಪೆಷಲಿ ಇದೇನು ಈ ಥರ ಈ ಕೇಸಸ್ಗಳು ಬರ್ತಾ ಇದ್ದಾವೆ. ಮೋಸ್ಟ್ ಆಫ್ the ಕೇಸಸ್ನಲ್ಲಿ ಹುಡುಗ ಬಂದು ಹುಡುಗಿಗೆ ಯಾವುದೋ ರೀತಿಯಾದಂಥ ಒಂದು ಪ್ರಪೋಸಲ್ ಮಾಡೋದು, ಇಲ್ಲ ಅಂತಂದಾಗ ಈ ರೀತಿ ಕೊಲೆ ಮಾಡ್ತಕ್ಕಂಥದ್ದು, ಇದು really it is really definitely as a society we should condemn this and I think law has to really take a very fast course on.
ಈಗ
ಡ್ರಗ್ಸ್ ಅಂತ ಮಾದಕ ವಸ್ತುಗಳು ಹುಬ್ಬಳ್ಳಿ ಅಂತ ನಗರಕ್ಕೆ ಬೇರೆ ಬೇರೆ ಕಡೆಯಿಂದ, ಬೇರೆ ರಾಜ್ಯಗಳಿಂದ ಬರ್ತಾ ಇದೆ. ಹೀಗಾಗಿ ಯುವಕರು ದಾರಿ ತಪ್ತಾ ಇದ್ದಾರೆ. ಕಾಲೇಜ್ ಕ್ಯಾಂಪಸ್ಗಳಲ್ಲಿಯೂ ಕೂಡ ಮಾದಕ ವಸ್ತುಗಳು, ಅದರಲ್ಲೂ ವಿಶೇಷವಾಗಿ ಡ್ರಗ್ಸ್ ಬಹಳ ಸುಲಭವಾಗಿ ಸಿಗ್ತಾ ಇದೆ ಅನ್ನುವಂತ ಅಲಿಗೇಷನ್ ಕೇಳಿ ಬರ್ತಾ ಇದೆ ಮತ್ತು ಅದು ಸತ್ಯಕ್ಕೆ ಬಹಳ ಹತ್ತಿರ ಕೂಡ ಇದೆ. ಅದ್ರ ಬಗ್ಗೆ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ?
ನೀವು ಸರ್, ನೀವು ಈ
ತಡ್ರಿ, ಅದನ್ನ ಮುಗಿಸ್ಲಿ.
ಅದು ಎರಡು ಹೇಳ್ಬಿಡ್ತೀನಿ ನಿಮ್ದು ಇದು.
ಈ ಇಂದ ಅಕ್ರಮ ಸರಾಯಿ ವಿರುದ್ಧ ಆಫೀಸರ್ಸ್ಗೆ ವಾರ್ನ್ ಮಾಡಿದ್ದೆ, ಎಲ್ಲೂ ನಿಂತಿಲ್ಲ, ಹಂಗೆ ಚಲೋ ಐತಿ, ಇಲ್ಲಿಗೆಲ್ಲ ಮಾಡ್ತಾ ಇದ್ದಾರೆ.
ಇಲ್ಲಿ ಅಕ್ರಮ ಸರಾಯಿ ವಿರುದ್ಧ ನಿಮಗೆ ಎರಡನೇ ಪ್ರಶ್ನೆ ಮಾತನಾಡ್ತೀವಿ. ಮೊದಲು ಕೇಳಿರ್ತಕ್ಕಂಥದ್ದು ಏನಿದೆ, ಡ್ರಗ್ಸು ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, I am not trying to defend, ಎಲ್ಲ ಕಡೆ ಡ್ರಗ್ಸ್ ಇರ್ತಕ್ಕಂಥ ಫಾರ್ಮಾಸ್ಯೂಟಿಕಲ್ಸ್ ಇವತ್ತು ಡ್ರಗ್ಸ್ ಬಂದ್ಬಿಟ್ಟಿದ್ದಾರೆ. ಪೀಪಲ್ are using tablets ತೊಗೊಂಡು ಡ್ರಗ್ಸ್ ಯೂಸ್ ಮಾಡ್ತಾನೆ ಇದ್ದಾರೆ. ಸೊ ಇದಕ್ಕೆ ನಮ್ಮೆಲ್ಲರ ಜವಾಬ್ದಾರಿ ಇದೆ. ಡೆಫಿನೆಟ್ಲಿ ನಮಗೆ ಯಾವ ರೀತಿ ಮಾಹಿತಿ, ನಾನು ಎಷ್ಟೋ ಸಂದರ್ಭದಲ್ಲಿ ಮೀಟಿಂಗ್ಗಳು ಮಾಡಿದಾಗ ನಮಗೆಲ್ಲ ಮಾಹಿತಿ ಕೊಡಿ ಅಂತ ತಮ್ಮ ಮುಖಾಂತರನೂ ಕೇಳಿದ್ರು. So at set I am not trying to defend government here, but ಇದಕ್ಕೆ ನಮಗೆ ಇನ್ಫಾರ್ಮೇಷನ್ ಸಿಕ್ಕರೆ definitely we can act upon it. Yes, ಈ ಥರದ ಇನ್ಫ್ಲುಯೆನ್ಸ್ಗಳು, ಡ್ರಗ್ಸ್ಗಳ ಬಗ್ಗೆ ನೀವು ಕೇಳ್ತಾ ಇದ್ರೆ ಇದೆ ಅದು. I am ready to say that ಈ ಥರದಿದೆ.
ಗಾಂಜಾ ಸರ್, ಪರ್ಟಿಕ್ಯುಲರ್ ಹುಬ್ಬಳ್ಳಿಯಲ್ಲಿ ಗಾಂಜಾದ ಪ್ರಮಾಣ
ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಅಂತ ನನಗೆ ಗೊತ್ತಿಲ್ಲ, ನನಗೆ ಇನ್ಫಾರ್ಮೇಷನ್ಸ್ ಇಲ್ಲ. ಯಾಕಂದ್ರೆ ನೀವು ಕೇಳ್ತಕ್ಕಂಥದ್ದು ಅಲಿಗೇಷನ್ಸ್ ನೀವು ಕೇಳಿದ್ರೆ ಡ್ರಗ್ಸ್ ಈ ದೇಶದಲ್ಲಿ ಇದೆ. ನಾನು ಅದಕ್ಕೆ ಪೊಲಿಟಿಸೈಸ್ ಮಾಡಿ ಮಾತನಾಡೋಕೆ ಹೋಗೋದು, ಇಡೀ ಆಲ್ ಓವರ್ ಇಂಡಿಯಾ ಇದೆ, ಕರ್ನಾಟಕದಲ್ಲಿ ಕೂಡ ಇದೆ.
ಅಲ್ಲ ಸರ್, ಗಾಂಜಾ ಇದು ಆಗ್ತಾ ಇದೆ, ಇಂತಲ್ಲೆಲ್ಲ ಮಾಡ್ತಾ ಇದ್ದಾರೆ ಅಂದ್ರು ಪೊಲೀಸರು ಅದಕ್ಕೆ ಕ್ರಮ ಕೈಗೊಂಡಿಲ್ಲ ಅನ್ನೋದನ್ನು ಆಪಾದನೆ ಇದೆ.
ನಾವು 24 ತಾಸು ಜನರ ಲೈಫ್ನಲ್ಲಿ ವಹಿಸ್ತೀವಿ. ನಾವು ಮಾಧ್ಯಮದವ್ರಿಗೆ ಹೇಳಿದ್ವಲ್ಲ, ನಿಮ್ಗೆ ನಮಗೆ ಇನ್ಫಾರ್ಮೇಷನ್ ಅನ್ನು ಕೊಡಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಸಾರ್ವಜನಿಕರು ಎಲ್ಲೋ ಒಂದು ಜಾಗದ ಇನ್ಫಾರ್ಮೇಷನ್ಸ್ ನಮಗೂ ಕೊಡಬೇಕು. ಪೊಲೀಸಲ್ಲಿ ರೆಸ್ಪಾಂಡ್ ಮಾಡಲಿಲ್ಲ, ಸಾರ್ವಜನಿಕರಲ್ಲಿ ರೆಪ್ರೆಸೆಂಟೇಟಿವ್ಗಳು ಇದ್ದಾರೆ, ನಮಗೆ ಎಲ್ಲೋ ಒಂದು ಜಾಗದಾಗ ಇನ್ಫಾರ್ಮೇಷನ್ ಕೊಟ್ಟರೆ will see to that this will definitely be acted upon.
Sir, ಈಗ ಇನ್ನೊಂದು ಈ ಘಟನೆಯಲ್ಲಿ ಏನಾಗಿದೆ, ನೇಹಾ ಹಿರೇಮಠ ಹತ್ಯೆ ಆದಾಗ ನಿರಂಜನ್ ಹಿರೇಮಠ ಕೂಡ ಆರೋಪಿಸಿದ್ರು, ಗೃಹ ಇಲಾಖೆ, ಪೊಲೀಸ್ ಇಲಾಖೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತೇಳಿ. ಇವರು ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರು. ಈಗ ಒಬ್ರು ಇನ್ಸ್ಪೆಕ್ಟರ್ ಮತ್ತು ಒಬ್ಬರು ಮಹಿಳಾ ಪೇದೆಯನ್ನ ಅಮಾನತು ಮಾಡಿದ್ದಾರೆ. ಇಷ್ಟಕ್ಕೆ ನಿಲ್ಲುತ್ತಾ? ಏನಾದ್ರು ಇನ್ನೂ ಶಿಸ್ತು ಕ್ರಮ ಆಗ್ಬೋದಾ? ಇಲಾಖೆ ಮೇಲೆ ಏನು ಮೇಜರ್ ಸರ್ಜರಿ ಮಾಡ್ತೀರಾ? ಏನಾದ್ರೂ ಮೇಜರ್ ಸರ್ಜರಿ ಮಾಡ್ತೀರಾ ಅಂತ?
ನೀವು ಹೇಳಿರ್ತಕ್ಕಂಥ ಪಾಯಿಂಟ್ ಕರೆಕ್ಟ್ ಇದೆ. ಅದಕ್ಕೆ ಹೋಮ್ ಮಿನಿಸ್ಟರ್ ಇಲ್ಲಿ ಬರ್ತಾ ಇದ್ದಾರೆ ಸ್ವತಃ. So investigation already government is acted upon, they suspended. But ನೀವು ಕೇಳ್ತಕ್ಕಂಥ ಸಸ್ಪೆಂಡ್ ಇದಕ್ಕೆ ಎಂಡ ಅದಾಗ್ಲಿಕ್ಕಿಲ್ಲ. But definitely concern home minister ಬರ್ತಾರೆ. But as a moral responsibility ಈ ಥರ ಕೇಸಸ್ಗಳಿಗೆ ಮುಂಜಾಗ್ರತೆ ನಾವೆಲ್ಲರೂ ತಗೋಬೇಕು. ಆಮೇಲೆ ಎಸ್ಪೆಷಲಿ ಹೆಣ್ಮಕ್ಳು ಇಡೀ ವಾಕ್ಸ್ ಆಫ್ ಲೈಫ್ನಲ್ಲಿ ಎಲ್ಲೆಲ್ಲಿದ್ದಾರೆ ಅವ್ರು ಗಟ್ಟಿಯಾಗಿ ಬಂದು ಕೇಸ್ ಕೊಡ್ತಕ್ಕಂಥದ್ದು ಆಗ್ಬೇಕಂತ ನನ್ನ ವಾದ ತಮ್ಮ ಮುಖಾಂತರ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸರ್, ಈಗ ತಾವು ಹೇಳಿದ್ರಿ ಜನ ಮುಂದೆ ಬಂದು ಕಂಪ್ಲೇಂಟ್ ಕೊಡ್ಬೇಕು ಈ ಘಟನೆ ಆದಾಗ ಅಂತ. ಎಷ್ಟೋ ಮಹಿಳಾ ದೌರ್ಜನ್ಯ ಪ್ರಕರಣಗಳು ಸರ್, ಈಗ ಕಂಪ್ಲೇಂಟ್ ಕೊಡ್ತಾರೆ, ಅವ್ರನ್ನ ಕರೆಸಿ ವಾರ್ನ್ ಮಾಡಿ ಸ್ಟೇಷನ್ ಬೇಲ್ ಮಾಡಿ ಕಳಿಸ್ತಾರೆ. ಇದು ಹೆಂಗ್ ಕ್ರಮ ಆಗುತ್ತೆ ಸರ್ ಇದು? ಈಗ ಅವ್ರು ಮತ್ತೆ ಬಂದು ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ.
ಇದೆ ಸರ್, ಇದೇ ವಿಷಯನ 6 ತಿಂಗಳ ಹಿಂದ್ಗಡೆ ಇದೇ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಹೋದಾಗ ಆಗಿದ್ದಿದೆ.
ಕ್ರಮ ಅನ್ನೋದು ಮಾತು ಅಷ್ಟೇ.
ಈಗ ಅದೇ ಹೇಳ್ದ್ನಲ್ಲ, ಈ ಥರ ಇನ್ಸಿಡೆಂಟ್ಗಳು ಆದಾಗ ನೀವು ನಮ್ಮನ್ನು ಕೂಡ ಕೇಳ್ತೀರಿ. I don't deny it. ಇದಕ್ಕೆಲ್ಲೋ ಅಂದ್ರೆ ಈಗ immediately if you ask me there is no solution to it. ನೀವು ಕೇಳಿದ್ರೆ ಇದಕ್ಕೆ ಹೆಂಗೆ ಸೊಲ್ಯೂಷನ್ ನಾನೇನು ಹೇಳಿ ಹೇಳ್ರಿ. We have to keep on pursuing. This is a social, ಇದು ನಡೀತಾನೆ ಇರ್ತದೆ. Is not going to stop.
ಪೊಲೀಸರಿಗೆ ಯಾಕೆ ಆಗ್ತಿಲ್ಲ ಸರ್, ಪೊಲೀಸರು ಕ್ರಮ
ಸೆನ್ಸಿಟಿವ್ ಆಗಿರ್ಬೇಕು ಅನ್ನೋದು
ಅಲ್ರಿ, ಈಗ ಅದೇ ಹೇಳಿದ್ದು, ಪೊಲೀಸರು ಯಾವ ಪೊಲೀಸ್ ಸ್ಟೇಷನ್ ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಯಾವ ಪೊಲೀಸರು ಎಲ್ಲಿ ಏನು ಮಾಡಿರೋದು ನಮಗೆ ಗೊತ್ತಾಗೋದಿಲ್ಲ
ತಗೋಬೇಕಲ್ಲ ಸರ್.
ಸರ್.
ಆನೆಸ್ಟ್ಲಿ.
ಇದೇ ಬೆಂಡಿಗೇರಿ ಲಿಮಿಟ್ಸ್ ಹೇಳಕತ್ತೀವಿ ಸರ್ ನಾವು.
ಅಲ್ಲ, let me complete. ಅದೇ ಹೇಳಿ, ನಮಗೆ ಇವಾಗ ಕೇಳಿದಿರ್ತಾವು ಈ ಪ್ರಕರಣ ಆಗಿದ್ದಕ್ಕೆ ನೀವು ಇದು ಪ್ರಶ್ನೆ ಕೇಳಿದ್ರೆ ನಮಗೆ ಉತ್ತರ ಕೊಡೋಕೆ, if not ನಮಗೂ ಗೊತ್ತಾಗೋದಿಲ್ಲ. ವಾಕ್ಸ್ ಆಫ್ ಲೈಫ್ನ ಡೈಲಿ ವಾಕ್ಸ್ ಆಫ್ ಲೈಫ್ ನಮಗೂ ಗೊತ್ತಾಗೋದಿಲ್ಲ, ಇಂಥ ಕೇಸುಗಳು ಎಲ್ಲಿ ತೊಗೊಂಡಾರೆ ಎಲ್ಲಿ ಅಂತ ಗೊತ್ತಾಗೋದಿಲ್ಲ. ಬಟ್ ಡೆಫಿನೆಟ್ಲಿ ಇದು ಕಡಿವಾಣ ಆಗಬೇಕು, ಒಂದು ಇದಕ್ಕೆ ಕ್ರಮ ತಗೋಬೇಕು. ಥ್ರೂ ಔಟ್ ಕರ್ನಾಟಕ ಮುಖ್ಯಮಂತ್ರಿಯವರು ಕೂಡ ಮಾತನಾಡಿದೀವಿ, ವಿಶೇಷವಾಗಿ ಹೋಮ್ ಮಿನಿಸ್ಟರ್ ಕೂಡ ಬರ್ತಾ ಇದ್ದಾರೆ. He will have because ಅವ್ರ ಡಿಪಾರ್ಟ್ಮೆಂಟ್ಲಿಂದ ಏನು ಮುಂದೆ ಕ್ರಮ ಯಾವ ರೀತಿ ಜರುಗಿಸ್ತಾರೆ ಅಂತ ಅವ್ರು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ.
ಅಲ್ಲ ಸರ್, ಈಗ ನೀವು ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ, ಯಾಕಂದ್ರೆ ನಿಮ್ಗೆ ಪ್ರಶ್ನೆ ಮಾಡ್ಬೇಕಾಗತ್ತೆ ನಾವು.
ಸರ್, ನೀವು ಮಾಡಿದ ಆದೇಶನೂ ಪಾಲನೆ ಆಗಲ್ಲ.
ಇಂಥ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಜನಾಗ್ರಹ ಮಾಡಿದಾಗ ಕೂಡ ನಿಮ್ಮ ಸರ್ಕಾರದ ಪ್ರತಿನಿಧಿಗಳೇ, ನಿಮ್ಮ ಜನಪ್ರತಿನಿಧಿಗಳೇ ಅದಕ್ಕೆ ಅಡ್ಡಿ ಹಾಕಿ ಈ ಸಂಬಂಧಪಟ್ಟವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಬೇಡ್ರಿ ಅನ್ನುವಂಥ ಒತ್ತಡವನ್ನ.